ಸೇಮ್ ನಮ್ಮ ಶುಗರ್ ಫ್ಯಾಕ್ಟ್ರಿ ಹಂಗೆ ಇದನ್ನು ಒಂದು ಪ್ರಕರಣ ಮನೆ ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿದೆ ಇನ್ನೊಂದು ಇನ್ನೂ ಒಂದೊಂದು ವಾರನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಅದು ಏನು ಮಿನಿಸ್ಟ್ರಿ ಆಫ್ ಎನ್ವೈರ್ಮೆಂಟ್ ಏನಿದೆ ಅಲ್ಲ ಅಲ್ಲಿ ಹೋಗ್ತದೆ ಹೋದ ಮ್ಯಾಗ ನಮ್ಮದು ಇದು ಕ್ಲಿಯರೆನ್ಸ್ ಸಿಗ್ತೈತೆ ಬಿಜಾಪುರ ವಿಮಾನ ನಿಲ್ದಾಣ ಮ ಮುಂದಿನ ಎರಡು ತಿಂಗಳದಾಗ ನಾವು ಅದನ್ನು ಉದ್ಘಾಟನೆ ಮಾಡಿಸ್ತೀವಿ ಈಗ ತೊಂದರೆ ಇಲ್ಲ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗಿದೆ ಇವರು ಬಂದಿದೆ ಅದು ವಿಮಾನ ನಿಲ್ದಾಣ ನಿರ್ಮಾಣ ವಿಚಾರವಾಗಿ ತೀರ್ಪು ಬಂದಿದೆ ಇಲ್ಲ ಇಲ್ಲಿ ಇಲ್ಲಿವರಿಗೆ ಯಾವ ಇ ಸಿ ಸಲುವಾಗಿ ಅರ್ಜಿ ಇದ್ದು ಅದನ್ನೆಲ್ಲ ಕ್ಲಿಯರ್ ಮಾಡಿ ಇದ್ದಾರೆ ಇನ್ನು ಮುಂದೆ ಯಾರೇ ವಾಯೇಷನ್ ಮಾಡಿದ್ರೆ ಯಾವುದೇ ಕೈಗಾರಿಕರು ಮಾಡಿದ್ರೆ ಯಾರೇ ಮಾಡಿದ್ರು ಯಾವುದೇ ಪರಿಸ್ಥಿತಿಯಲ್ಲಿ ಇನ್ನು ಮುಂದೆ ಅಂತ ಕೈಗಾರಿಕೆ ಇರ್ಬೋದು ವಿಮಾನ ನಿಲ್ದಾಣ ಯಾವುದೇ ಇದ್ರು ಅದನ್ನು ಅದನ್ನು ಮುಚ್ಚಬೇಕನ್ನುವಂಥದ್ದು ಇದೆ ಆದ್ರೆ ಇದಕ್ಕೇನು ನಮ್ಮ ವಿಮಾನ ನಿಲ್ದಾಣಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ನೋಡಿ ಅದೇ ಏನಾಗ್ತದಿ ಗಡಿಬಿಡಿ ಮಾಡ್ಬೇಕು ಅನ್ನೋಂತ ಮಾಡಿ ಜಲ್ದಿ ಮಾಡಿ ವಿಮಾನ ಹಾರಿಸಿ ಓಟ್ ತಗೋಬೇಕು ಮಾಡ್ತಾರ ಆ ಓಟ್ ತಗೋಬೇಕಾದ್ರೂ ಏನಾರು ಮಾಡ್ಬೇಕಲ್ಲ ಅದೇ ನಮ್ಮ ಸರ್ಕಾರದ ಹೇಳಕ್ತಿನ ಕತ್ತ ಎಲ್ಲ ಸರ್ಕಾರದ ಹೇಳ್ತೀವಿ ನಾವು ಬರೀ ಕಾಂಗ್ರೆಸ್ಗೆ ಬೈದಿಲ್ಲ ನಮ್ಗೇನಾಗೋದೈತಿ ಈಗ ನಾವೇನು ಪಕ್ಷೇತರ ಎಮ್ ಎಲ್ ಎ ಇದೀವಿ सर गृहलक्ष